ಕರ್ನಾಟಕದ ಪ್ರಮುಖ ಪ್ರಶಸ್ತಿಗಳು ಮತ್ತು ಸ್ಥಾಪನೆ. 1, ಬಸವಶ್ರೀ ಪ್ರಶಸ್ತಿ 1997. 2, karnataka ರತ್ನ ಪ್ರಶಸ್ತಿ 1992. 3, ಬಸವ ಪುರಸ್ಕಾರ 2000. 4, ಪಂಪ ಪ್ರಶಸ್ತಿ 1987. 5, ಅತ್ತಿಮಬ್ಬೆ ಪ್ರಶಸ್ತಿ 1995. 6, ನೃಪತುಂಗ ಪ್ರಶಸ್ತಿ 2006. 7, ಟಿ ಚೌಡಯ್ಯ ಪ್ರಶಸ್ತಿ 1995. 8, ಸಂತ ಶಿಶುನಾಳ ಪ್ರಶಸ್ತಿ 1995. 9, ಶಾಂತಲಾ ನಾಟ್ಯ ಪ್ರಶಸ್ತಿ 1995. 10, ರಾಜಕುಮಾರ ಪ್ರಶಸ್ತಿ 1994. ಈ ರೀತಿಯಾಗಿ ಕರ್ನಾಟಕದ ಪ್ರಮುಖ ಪ್ರಶಸ್ತಿಗಳು ಇವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.